ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿಂದು ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಎರಡು ಕೋಟಿ ರೂಪಾಯಿ ಅನುದಾನದಲ್ಲಿ ತಾಲೂಕಿನ ರಾಘವಾಪುರ, ಸಿದ್ದಯ್ಯನಪುರ, ತೆರಕಣಾಂಬಿ ಹುಂಡಿ ಗ್ರಾಮದಲ್ಲಿನ ಪರಿಶಿಷ್ಟ ಜಾತಿ ಜನಾಂಗದವರು ವಾಸ ಮಾಡುವ ಕಾಲೋನಿ ಬೀದಿಯಲ್ಲಿ ಕೆಆರ್ಡಿಸಿಎಲ್ ಸಂಸ್ಥೆ ವತಿಯಿಂದ ಮೂರು ಗ್ರಾಮದಲ್ಲಿ ಒಟ್ಟು ಎಪ್ಪತ್ತೈದು ಲಕ್ಷ ವೆಚ್ಚದಲ್ಲಿ ಗ್ರಾಮದ ಆಯ್ದ ಭಾಗದಲ್ಲಿ ಸಿಮೆಂಟ್ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಕಾರ್ಯಕ್ಕೆ ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ಅವರು ಬುಧವಾರ ಭೂಮಿ ಪೂಜೆ ನೆರವೇರಿಸುವ ಮೂಲಕ ಕಾಮಗಾರಿ ಕೆಲಸಕ್ಕೆ ಚಾಲನೆ ನೀಡಿದರು. ತದನಂತರ ಮಾತನಾಡಿದ ಶಾಸಕರು, ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಇಂದು ರಾಘವಾಪುರ, ಸಿದ್ದಯ್ಯನಪುರ, ತೆರಕಣಾಂಬಿ ಹುಂಡಿ ಸೇರಿ ಮೂರು ಗ್ರಾಮದಲ್ಲಿ ತಲಾ ಇಪ್ಪತ್ತೈದು ಲಕ್ಷದಂತೆ ಒಟ್ಟು ಎಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪರಿಶಿಷ್ಟ ಜನಾಂಗದವರು ವಾಸ ಮಾಡುವ ಬೀದಿಯಲ್ಲಿ ಸಿಮೆಂಟ್ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಲು ಚಾಲನೆ ನೀಡಿದ್ದು, ಅದೇ ರೀತಿ ಗ್ರಾಮಸ್ಥರ ಬೇಡಿಕೆಯ ಅನ್ವಯ ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಇಂದ ಪರಿಶಿಷ್ಟ ಜಾತಿ ಜನಾಂಗದ ಕಾಲೋನಿಗೆ ಬರುವ ಮುಖ್ಯ ರಸ್ತೆಯನ್ನು ಲೋಕಸಭಾ ಸದಸ್ಯರ ಅನುದಾನ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಸಜ್ಜಿತ ಡಾಂಬರೀಕರಣ ರಸ್ತೆ ನಿರ್ಮಾಣ ಮಾಡಲಾಗುವುದು ಎಂದು ಶಾಸಕರು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಚಾಮುಲ್ ನಿರ್ದೇಶಕ ನಂಜುಂಡ ಪ್ರಸಾದ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಚ್ ಎನ್ ಬಸವರಾಜು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಉಲ್ಲಾಸ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಅಭಿವೃದ್ಧಿ ಅಧಿಕಾರಿ ಹಾಗೂ ಕೆಆರ್ಡಿಸಿಎಲ್ ಅಧಿಕಾರಿ ಪ್ರಸನ್ನಕುಮಾರ್, ಸಿಬ್ಬಂದಿ ಪರಶಿವಪ್ಪ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಗೋವಿಂದ ಆ ಕಡೆ, ಗೋವಿಂದ ಆ ಕಡೆ.
ಏ ಈ ಕಡೆ ಗೋವಿಂದ
ಪಿ ನಾಗರಾಜ್ ಅವರು ಬರಬೇಕು
ಸರ್, ಆ ಕಡೆನೆ.
ಸರ್. ನಂಜುಂಡ ಪ್ರಸಾದ್ ಸರ್, ಆ ಕಡೆ
ಮಾಡಿ ಮಾಡಿ. ಉಲ್ಲಾಸ್ ಒಂಚೂರು ಈ ಕಡೆ ಬರ್ರಿ. ಹಾಂ, ಇನ್ನೊಂದ್ಸಲಿ ಕೊಡಿ ಸರ್, ಇನ್ನೊಂದ್ಸಲಿ ತಗೊಳ್ಳಿ ಸರ್.
ಅಡ್ಡ ಬಂದ್ಬಿಟ್ರು.
ಯಾರು ಅಡ್ಡ ಬರಬೇಡಿಯಪ್ಪ ಒಂಚೂರು. ಮಾಡಿ ಸರ್,
ಮಾಡಿ ಸರ್. Okay sir.
ಕೂತ್ಕೊಳ್ಳಿ ಸರ್.
ಸಮಾಜ ಕಲ್ಯಾಣ ಸಚಿವರಾದಂಥ ಮಹದೇವಪ್ಪನವರು ಏನು ನಮ್ಮ ತಾಲೂಕಿನ ವಿಶೇಷವಾಗಿ ಅನುದಾನಗಳನ್ನ ಕೊಟ್ಟಿದ್ದಾರೆ. ಅದ್ರ ಮುಖಾಂತರ ಇವತ್ತು ರಾಘವಾಪುರದ ಗ್ರಾಮದಲ್ಲಿ ಇಪ್ಪತ್ತೈದು ಲಕ್ಷದ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದೀವಿ. ವಿಶೇಷ ಏನಂದರೆ ಸಂವಿಧಾನದ ದಿನದಂದು ಇವತ್ತು ಚಾಲನೆ ಕೊಡ್ತಿದ್ದೀವಿ. ಜೊತೆಗೆ ಎಲ್ಲ ನಮ್ಮ ರಾಘವಪುರದ ಎಲ್ಲ ಹಿರಿಯ ಗ್ರಾಮಸ್ಥರು, ಯಜಮಾನರು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷ ಗೋವಿಂದರವರು, ಉಪಾಧ್ಯಕ್ಷರು ಸುಧಾಮಣಿಯವರು ಹಾಗೂ ಒಳ್ಳೆಯ ಈ ಭಾಗದಲ್ಲಿ ಒಂದು ಒಳ್ಳೆಯ ದಲಿತರ ಲೀಡರ್ ಆಗಿ ಈ ಭಾಗದ ಜನರ ಒಂದು ವಿಶ್ವಾಸನ ಗಳಿಸಿ, ಅದಕ್ಕೆ ಅಂದರೆ ಬಹುಶಃ ಇವತ್ತೇನು ನಮ್ಮ ಗುಂಡ್ಲುಪೇಟೆಯಲ್ಲಿ ರಾಜಕೀಯ ವಿದ್ಯಮಾನಗಳು ನಡೀತಿದೆ, ಶ್ರೀನಿವಾಸ್ ಅವರು ಇದ್ದಿದ್ರೆ ಅದಕ್ಕೆಲ್ಲ ಅವಕಾಶ ಕೊಡ್ತಿರ್ಲಿಲ್ಲ ಅಂತ ನಾನಾದರೂ ಭಾವಿಸ್ತೀನಿ. ಯಾಕಂದರೆ ಇವತ್ತು ಅವರ ಒಂದು ಗಟ್ಟಿ ನಿಲುವು ಮತ್ತು ಅವರ ಒಂದು ಸಂಘಟನೆಯ ಒಂದು ಶಕ್ತಿ ಇವತ್ತು ನಾವೆಲ್ಲ ಜ್ಞಾಪಿಸ್ಕೋಬೇಕು. ಜೊತೆಗೆ ಅವ್ರದ್ದೇ ಆದಂಥ ಒಂದು ನೇರ ನುಡಿಲಿ ಏನಿದೆ ಮನಸ್ಸಲ್ಲಿ ಇದ್ದ ಇದ್ದಿದ್ದಂಗೆ ಹೇಳ್ತಿದ್ದಂಥ ಒಬ್ಬ ವ್ಯಕ್ತಿ. ಅವರ ಆರೋಗ್ಯದ ಒಂದು ವೈಫಲ್ಯತೆಯಿಂದ ಇವತ್ತು ಅವರು ನಮ್ಮೆಲ್ಲ ಅಗಲಿದ್ದಾರೆ. ಆದರೂ ಕೂಡ ರಾಘವಪುರ ಅಂದಾಗ ಭವಿಷ್ಯ ಶ್ರೀನಿವಾಸನ ಜ್ಞಾಪಿಸ್ಕೋಬೇಕು. ಯಾಕಂದರೆ ಇಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಉಪಚುನಾವಣೆ ಆದಾಗ ನಮ್ಮ ಎ I C C ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದಂಥ ಸಮಯದಲ್ಲಿ ಅವರು ಇಲ್ಲಿ ಸೇರಿದಂಥ ಜನ ನೋಡಿ ಭಾರಿ ಖುಷಿ ಪಟ್ಟಿದ್ದನ್ನ ನಾವೆಲ್ಲ ಇವತ್ತಿಗೂ ಅದು ನನ್ನ ಕಣ್ಮುಂದೆ ಇದೆ. ಸೊ ಆ ಒಂದು ಉದ್ದೇಶದಿಂದ ಇವತ್ತು ನಾವು ಶ್ರೀನಿವಾಸ ಅವ್ರನ್ನ ಜ್ಞಾಪಿಸ್ಕೋಬೇಕು. ಜೊತೆಗೆ ಇವತ್ತು ಅವರ ಇಬ್ಬರು ಸುಪುತ್ರರಿಗೂ ನೀವೆಲ್ಲ ಗ್ರಾಮಸ್ಥರು ಸಹಕಾರ ಕೊಟ್ಟಿದ್ದೀರಿ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಹೆಚ್ಚಿನ ಶಕ್ತಿ ತುಂಬಬೇಕು. ಜೊತೆಗೆ ಅವರ ಸೋದರ ಉಲ್ಲಾಸ್ ಅವರು ಈ ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಅಧ್ಯಕ್ಷರಾಗಿ ಅವ್ರದ್ದೇ ಆದಂಥ ಕೆಲಸಗಳನ್ನ ಮಾಡಿದ್ದಾರೆ. ಅವ್ರಿಗೂ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸ ಹೀಗೆ ಇರಲಿ ಅಂತ ಹೇಳ್ತಾ, ಇವತ್ತೇನು ನಮ್ಮ ಎಸ್ ಸಿ ಪಿ ಅನುದಾನ ಅಡಿಯಲ್ಲಿ ಎರಡು ಕೋಟಿವರೆಗೂ ಕೆಲಸನ ಕಾಮಗಾರಿಗಳಿಗೆ ಶುರು ಚಾಲನೆ ಕೊಡ್ತಿದ್ವಿ. ಇವತ್ತು ಆ ಹಂತವಾಗಿ ರಾಘವಪುರ ಮತ್ತು ಸಿದ್ದಯ್ಯನಪುರ ಹಾಗೂ ತರಕ್ಷಾಮಿ ಉಂಡಿಲಿ ಇಪ್ಪತ್ತೈದು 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 ಕೊಟ್ಟು ಎಪ್ಪತ್ತೈದು ಲಕ್ಷದ ಕಾಮಗಾರಿಗೆ ಚಾಲನೆ ಕೊಡ್ತಿದ್ವಿ. ಹೋದ ಸಲ ಹೋದ ವಾರ ಒಂದು ಮೂರು ಕಡೆ ಕೊಟ್ಟಿದ್ವಿ. ಇದು ಮುಂದುವರೆದ ಕಾಮಗಾರಿ ಅಂತ ಮಾಡ್ತಿದ್ದೀವಿ. ಜೊತೆಗೆ ಇವತ್ತು ಏನು ಮೇನ್ ರೋಡ್ ಇದೆ, ಅದನ್ನ ಮಾನ್ಯ ಸುನಿಲ್ ಬೋಸ್ ಅವರಿಗೆ ನಾನು ಮನವಿ ಮಾಡಿದ್ದೀನಿ. ಸಮಾಜ ಕಲ್ಯಾಣ ಇಲಾಖೆಯಿಂದ ನಮ್ಮ ವಿಶೇಷವಾಗಿ ನಮ್ಮ ತಾಲೂಕು ಒಂದು ಐದು ಕೋಟಿ ಅನುದಾನ ಕೊಡಿ, ಅದರಲ್ಲಿ ಮಿಕ್ಕಿದಂಥ ಕಾಮಗಾರಿಗಳು ಮಾಡಬೇಕು ಅಂತ. ಅದು ಅನುಮೋದನೆ ಆದ ತಕ್ಷಣ ಈ ರಸ್ತೆಗೆ ಒಂದು ಒಂದು ಕೋಟಿವರೆಗೆ ಹಾಕಿಸಿ ಇದನ್ನ ಫುಲ್ಲು ಎಂಟ್ರೆನ್ಸಿಂದ ಇಲ್ಲಿವರೆಗೂ ಎಲ್ಲಿವರೆಗೂ ಹಾಳಾಗಿದೆ ಅಲ್ಲಿವರೆಗೂ ಮಾಡುವಂಥ ಅವಕಾಶನ ಖಂಡಿತವಾಗ್ಲೂ ಮಾಡ್ತೀವಿ. ಭವಿಷ್ಯ ಅದು ಈ ವಾರದಲ್ಲಿ ಆರ್ಥಿಕ ಇಲಾಖೆಯಿಂದ ಕ್ಲಿಯರ್ ಆದರೆ ಮಾಡೋಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತೇನು ಅಂಬೇಡ್ಕರ್ ಅವರ ರಚಿಸಿದಂಥ ಸಂವಿಧಾನದ ಒಂದು ದಿನಾನ ಆಚರಣೆ ಮಾಡ್ತಿದ್ವಿ. ಖಂಡಿತವಾಗ್ಲೂ ನಾವೆಲ್ಲರೂ ಇವತ್ತು ಅಂಬೇಡ್ಕರ್ ಅವ್ರನ್ನ ದಿನನಿತ್ಯ ನಮ್ಮ ಜೀವನದಲ್ಲಿ ಜ್ಞಾಪಿಸ್ಕೋಬೇಕಾದಂಥ ಒಂದು ಸನ್ನಿವೇಶ ಸೃಷ್ಟಿಯಾಗಿದೆ. ಅದಕ್ಕೆ ಕಾರಣ ಅವರು ಮಾಡಿದಂಥ ಸಂವಿಧಾನನ ಇಡೀ ನಮ್ಮ ದೇಶ ಅಲ್ಲದೆ ಪ್ರಪಂಚ ಎಲ್ಲ ಒಪ್ಪಿರೋಂಥದ್ದು. ಹಂಗಾಗಿ ಇವತ್ತೇನು ಅವರ ನೇತೃತ್ವದಲ್ಲಿ ಸಂವಿಧಾನ ರಚನೆಯಾಗಿ ಇವತ್ತು ನಮ್ಮ ದೇಶ ಸುಭದ್ರವಾಗಿ ನಾನಾದ್ರು ಭಾವಿಸಿದ್ದೀನಿ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಹೆಚ್ಚಿನ ಅನುದಾನಗಳನ್ನ ತಂದು ಗ್ರಾಮದಲ್ಲಿ ಆಗ್ಬೇಕಾದಂಥ ಕೆಲಸಗಳನ್ನ ಮಾಡುವಂಥ ಕೆಲಸ ಮಾಡ್ತೀನಿ. ಯಾಕಂದರೆ ಈಗಾಗಲೇ ಕೆಲವು ಕಡೆ ಚರ್ಚೆ ಆಗ್ತಿದೆ, ಎಸ್ ಸಿ ಪಿ ಗ್ರ್ಯಾಂಟ್ಗಳು ಬರ್ತಿಲ್ಲ ಅಂತ. ಖಂಡಿತವಾಗ್ಲೂ ಬಂದಿದೆ, ಸಾಕಷ್ಟು ಬಂದು ಕಾಮಗಾರಿಗಳು ನಡೀತಿದೆ. ಇನ್ನೂ ಹೆಚ್ಚಿನ ಅನುದಾನಗಳು ಬರಬೇಕಿದೆ. ಖಂಡಿತವಾಗ್ಲೂ ನಾನು ಶಕ್ತಿ ಮೇಲೆ ಮಾಡೋಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸ ಇದೇ ರೀತಿ ಇರಲಿ. ಯಾಕಂದರೆ ವಿಶೇಷವಾಗಿ ಈ ಭಾಗದಲ್ಲಿ ರಾಘವಪುರ ಅಂದರೆ ಅದಕ್ಕೆ ಆದಂಥ ಒಂದು ಶಕ್ತಿ ಇದೆ. ಸೊ ಹಾಗಾಗಿ ಅದನ್ನ ಮುಂದಿನ ದಿನಗಳಲ್ಲಿ ಉಳಿಸ್ತೀರಾ ಅಂತ ನಂಬಿದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆದು ಮಾತಾಡಲಿಕ್ಕೆ ಅವಕಾಶ.